ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶ್ರೀ. ಆ ದೇವಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತೆ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನೀವು ಯಾರ ಬಗ್ಗೆ ಭಾಳ ಯೋಚನೆ ಮಾಡ್ತಾಯಿದ್ದೀರಿ, ಭಾಳ ಪ್ರೀತಿ ಮಾಡ್ತೀರಿ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ನಿಮ್ಮ ತಲೆ ಒಳಗೆ ಆ ವ್ಯಕ್ತಿ ಬಗ್ಗೆ ಯೋ ಹಿಂಗೆ ಯೋಚನೆ ಬರ್ತದವು ಅಥವಾ ಅವ್ರ ನೆನಪು ಬರ್ತೈತಿ ಅಂದ್ರೆ, ಆ ವ್ಯಕ್ತಿ ನಿನ್ನೆ ರಾತ್ರಿ ಅಥವಾ ತಡರಾತ್ರಿಯಲ್ಲಿ ಏನು ಯೋಚನೆ ಮಾಡ್ತಾಯಿದ್ರು ನಿಮ್ಮ ಬಗ್ಗೆ, ಭಾವನೆಗಳೇನು ಹೊಂದಿದ್ರು, ಯೋಚನೆಗಳನ್ನು ಏನು ಹೊಂದಿದ್ರು ಅಂತ ನೋಡೋಣಂತ. So welcome to my channel Awaken Tarot with Nikitha. Nikitha tarot, Kannada tarot reading, tarot reading Kannada, tarot card reading Kannada, Nikitha tarot reader, Nikitha tarot Kannada, Nikitha tarot A S M R, okay, tarot Nikitha, Nikitha tarot reader, awaken tarot with Nikitha, awaken tarots with Nikitha. ಹ್ಞೂ ಏನಾರು ಹುಡುಕ್ರಿ, ಥರ್ಡ್ ಪಾರ್ಟಿ ಹುಡುಕ್ರಿ, love love reading, no contact situation in Kannada, okay, current feelings in Kannada. ಹಾಂ, ಅವ್ರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ ಇಂಥೆಲ್ಲ ಹುಡ್ಕಾಕತ್ತಿದ್ರಿ ಅಂದ್ರೆ so you are in the right place. ಇಲ್ಲಿ ನಿಮಗೆಲ್ಲಾನು ಸಿಗ್ತಾ ಐತಿ. ಸೊ ಯಾವ ವ್ಯಕ್ತಿ ಬಗ್ಗೆ ನೀವು ಯೋಚನೆ ಮಾಡಿ ಅಥವಾ ನಿಮ್ಮ ತಲೆ ಒಳಗೆ ನೆನಪಾಗ್ತೈತಿ, ಆ ವ್ಯಕ್ತಿ ನಿನ್ನೆ ರಾತ್ರಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾಯಿದ್ರು, ಏನು ಭಾವನೆಗಳನ್ನು ಹೊಂದಿದ್ರು ಅಂತ ನೋಡೋಣ ಅಂತ. ಸೊ ಯಾವ ವ್ಯಕ್ತಿನ ನೀವು ಈಗ ಯೋಚನೆ ಮಾಡ್ತಿದ್ರಿ, ಆ ವ್ಯಕ್ತಿದ ಮೂರು ಸಲ ಹೆಸರು ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಇದು general reading, collective reading, timeless ಆಗಿರೋದು. ನೀವು ಇವತ್ತು ನೋಡ್ತೀರಿ ಅವತ್ತಿನ ದಿನ ರೆಸಿನೇಟ್ ಆಗ್ತದೆ ನಿಮ್ಗೆ. ಎಲ್ಲನೂ ಫೋರ್ಸಿಬಲಿ ನಿಮ್ಮನ್ನು ಇಂಪೋಸ್ ಮಾಡ್ಕೊಬೇಡ್ರಿ. ಓಪನ್ ಮೈಂಡಿಂದ ರೀಡಿಂಗ್ಸನ್ನು ನೋಡಿರಿ. Three of Pentacles, Six of Wands, Two of Swords, Three of Pentacles, Six of Wands, Two of Swords. Okay, the Empress, Page of Wands, Ten of Cups, Temperance. ಭಾಳ ಮಿಸ್ ಮಾಡ್ಕೊಳಕತ್ತಿದ್ರು ನಿಮ್ಮ ವ್ಯಕ್ತಿ ನಿನ್ನೆ ರಾತ್ರಿ. ನಿಮ್ಮ ಬಗ್ಗೆ ಭಾಳ ಯೋಚನೆ ಮಾಡಕತ್ತಿದ್ರ, ನಿಮ್ಮ ಬಗ್ಗೆ ಒಂದು ರೊಮ್ಯಾಂಟಿಕ್ ಫೀಲಿಂಗು ಮಾಡ್ಕೊಳಕತ್ತಿದ್ರ, ನೆನಪಾಗ್ತಾಯಿದ್ರಿ ನಿಮ್ದು. ನೀವು ಜೊತೆಗಿದ್ದಾಗ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿದ್ವಿ ನಮ್ದು ಅಂದ್ರೆ ನಿಮ್ಮಿಬ್ಬರ ರಿಲೇಷನ್ಶಿಪ್ ಎಷ್ಟು ಚೆನ್ನಾಗಿತ್ತು. ಹ್ಞೂ ಏನೇ ಕಷ್ಟ ಇರಲಿ, ಸುಖ ಇರಲಿ, ಏನೇ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರಲಿ, ಎಲ್ಲನೂ ಹ್ಯಾಂಡ್ಲ್ ಮಾಡಿಕೊಂಡು ಸಮಾಧಾನದಾಗ ನೀವು ಹೋಗ್ತಿದ್ರಿ ಅನ್ನಿಸ್ತೈತಿ. ಸೊ ಇಲ್ಲಿ ಭಾಳ ಜನದ ಬ್ರೇಕಪ್ ಆಗಿರ್ಬೋದು, ಹ್ಞೂ ಮನಸ್ಸು ನೋವಾಗಿರ್ಬೋದು, ಥರ್ಡ್ ಪಾರ್ಟಿ ಬಂದಿರ್ಬೋದು, ನೋ ಕಾಂಟ್ಯಾಕ್ಟ್ ಒಳಗೆ ಇರ್ಬೋದು. ಇಲ್ಲಿ ಭಾಳ ಜನ ಒಟ್ಟು ಮನಸ್ಸು ನೋವಾಗೈತಿ ಇಬ್ರಿಗೂ. ಹಾಗಾಗಿ ಇವೆಲ್ಲ ನೆನಪಾಗ್ತದವು ನಿಮ್ಮ ವ್ಯಕ್ತಿಗೆ.
ಸೊ ಇಲ್ಲಿ ಭಾಳ ಜನ ನಿಮ್ಮ ನಿನ್ನೆ ವ್ಯಕ್ತಿ ನೀನು ನಿಮ್ಮ ವ್ಯಕ್ತಿಗಳು ನಿನ್ನೆ ರಾತ್ರಿಗೆ ಕರಿಯರ್ ಬಗ್ಗೆ ಯೋಚನೆ ಮಾಡ್ತಿದ್ರು. ಅವ್ರ ಕರಿಯರ್ ಒಳಗೆ ನಾ ಹೆಂಗೆ ಮುಂದೆ ಹೋಗ್ಬೇಕು, ಸ್ವಲ್ಪ ಏನೋ ಪ್ರಾಬ್ಲಮ್ ಆಗೈತಿ, ಅದನ್ನು ಯಾರ್ದಾರು ಹೆಲ್ಪ್ ತೊಗೊಳ್ಳ, ಏನು ಮಾಡಲ ಅಂತ ಯೋಚನೆ ಮಾಡ್ತಿದ್ರು. ಚೆನ್ನಾಗಿ ದುಡ್ಡು ಮಾಡಬೇಕಾಗೈತೆ ಅವರಿಗೆ, ತಮ್ಮದೊಂದು ಸ್ಟೇಟಸನ್ನು ಜಾಸ್ತಿ ಮಾಡ್ಕೋಬೇಕಾಗೈತಿ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ರೆ. ಯಾಕಂದ್ರೆ ಇದು ಬಂದಿರೋದು ಅವ್ರಿಗೆ ತಲೆಯಾಗಂದ್ರೆ ಆಲ್ರೆಡಿ ನೀವು ಭಾಳ ಫ್ಲರಿಸ್ಟ್ ಅದಿರಿ. ಫ್ಲರಿಸ್ಟ್ ಅಂದ್ರೆ ನೀವು ಭಾಳ ಸಮೃದ್ಧ ಅದಿರಿ ನಿಮ್ಮ ಜೀವನದೊಳಗೆ. ಹ್ಞೂ you are like a empress. ನಿಮ್ಮ ಜೀವನದಾಗ ನೀವು ಭಾಳ ಅಂದ್ರೆ ಭಾಳ ಅಂದ್ರೆ ಅಂದ್ರೆ ನಿಮ್ಮ ಕಡೆ ಭಾಳ ರೊಕ್ಕ ಐತಿ, ಅಂದ್ರೆ ಕೋಟಿ ಕೋಟಿ ಹಂಗಲ್ಲ, ನಿಮ್ಮ ಕಡೆ ಏನೈತಲ್ಲ ಅದ್ರೊಳಗೆ ನೀವು ಭಾಳ ಅಂದ್ರೆ ಭಾಳ ಸ ಏನಂತೀರಿ ತೃಪ್ತ ಅದಿರಿ, ಖುಷಿಯಿಂದ ಅದಿರಿ, ಭಾಳ ಖುಷಿಯಿಂದ ಅದಿರಿ. ಅದನ್ನು ನೆನಪು ಮಾಡ್ಕೊಳಕತ್ತಿದ್ರು. ಸಪೋರ್ಟಿವ್ ಅದಿರಿ, ಅಂಡರ್ಸ್ಟ್ಯಾಂಡಿಂಗ್ ಅದಿರಿ, ಕೇರಿಂಗ್ ನೇಚರ್ ಐತಿ. ಒಂದು ಮದರ್ ನಾಯಿಗೆ ಕೇರ್ ಹೆಂಗಿರ್ತದಲ್ಲ ಒಬ್ರನ್ನ ಆ ರೀತಿ ಕೇರಿಂಗ್ ಇತ್ತು. ಸೊ ಅದು ಇಲ್ಲೇ ನಿಮ್ಮ ನಿಮ್ಮ ನೀವು ಇದ್ದಿದ್ರೆ ಅಥವಾ ನಿಮ್ಮ ಜೊತೆಗೆ ಇದ್ದಿದ್ರೆ ಒಂದು ಸಪೋರ್ಟ್ ಸಿಕ್ತಿತ್ತನ ಅಂತನ ಅವರು ಯೋಚನೆ ಮಾಡ್ತಾಯಿದ್ರು ನಿನ್ನೆ. ನೀವು ಇದ್ ನಿಮ್ಮ ಜೊತೆಗಿದ್ದಿದ್ರೆ ಅಥವಾ ನಿಮ್ಮ ಜೊತೆಗಿದ್ದರೆ ಅಥವಾ ನೀವು ಜೊತೆಗಿದ್ದರೆ, ಜೊತೆಗಿಲ್ಲ ಅಂದ್ರೆ ಜೊತೆಗಿರಬೇಕು. ಆಲ್ರೆಡಿ ಜೊತೆಗೆ ಅದೇವ್ರಿ ನಾವು ಅಂತಂದ್ರೆ, ಸೊ ನೀವಿದ್ರೆ ಅವರಿಗೆ ಒಂದು ಜೀವನದಾಗ ಸಕ್ಸಸ್ ಸಿಗುವಂಥ ಚಾನ್ಸಸ್ ಭಾಳ ಅಂದ್ರೆ ಭಾಳ ಅದಾವ. ಅಂದ್ರೆ ನೀವು ಒಂಥರ ಲಕ್ಕಿ ಚಾರ್ಮ್ ಇದ್ದಂಗೆ ಅವರಿಗೆ. ಅವ್ರ ಜೀವನದೊಳಗೆ ಒಂದು ಏನೋ ಅಚೀವ್ಮೆಂಟ್ ಮಾಡ್ಯಾರ ಅನ್ಸಿದ್ರೆ ಅದು ನಿಮ್ಗೆ ಹೇಳ್ಬೇಕಂತಲೇ ಯೋಚನೆ ಮಾಡಕತ್ತಿದ್ರು. ಅದನ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು. ನಿಮ್ಮ ಜೊತೆಗೆ ಹೊಸದಾಗಿ ಏನೋ ಒಂದು ಬಿಗ್ನಿಂಗ್ ಮಾಡಬೇಕು, ಹೊಸದಾಗಿ ಹೊಸ ಬಿಗ್ನಿಂಗ್ ಅಂತಂದ್ರೆ ನಿಮ್ಮ ಜೊತೆಗೆ ಒಂದು ಬಿಸ್ನೆಸ್ ಇರ್ಬೋದು, ಒಂದು ಮಾತುಕತೆ ಇರ್ಬೋದು. ನನಗೆ ಹಿಂಗಾಗೈತಿ, ನನ್ನ ಜೀವನದಾಗ ಹಿಂಗೆಲ್ಲ ಅಪಾರ್ಚುನಿಟಿ ಬಂದಾವು, so I need your help, ಅಥವಾ ನಾವಿಬ್ಬರು ಮಾಡಿದ್ರೆ ಹಿಂಗೆ ಚೆನ್ನಾಗಿರ್ತೈತಿ, ಹಾಂ ನಾನು ಹಿಂಗೆ ಇಷ್ಟು ಸಕ್ಸಸ್ ಸಿಗ್ತೈತಿ, ಸೊ ನೀನು ಇದ್ದಿದ್ರೆ ನಿನಗೂ ನಿನ್ನ ಹೆಲ್ಪ್ ಬಂದಿದ್ರೆ ನನಗೆ ಇನ್ನೂ ಚೆನ್ನಾಗಾಗ್ತಿತ್ತು. ಹ್ಞೂ ಅದನ್ನೆಲ್ಲ ಯೋಚನೆ ಮಾಡ್ತಿದ್ರೆ. ಕೆಲವೊಬ್ರಿಲ್ಲೇ ಬ್ರಾಡ್ ವೇ ಒಳಗೆ ಯೋಚನೆ ಮಾಡಕತ್ತಿಲ್ಲ ಕೆಲವೊಂದು ವಿಷಯಗಳನ್ನು, ಭಾಳ ಸಂಕುಚಿತ ಮನೋಭಾವ ಒಳಗೆ ವಿಚಾರ ಮಾಡ್ತಿದಾರೆ ಕೆಲವೊಬ್ರು, ಭಾಳ ಕಮ್ಮಿ ಇಲ್ಲ. ಹ್ಞೂ ಸಂಕುಚಿತ ಮನೋಭಾವ ಹೆಂಗಂದ್ರೆ ಈಗ ಬ್ರಾಡ್ ಸ್ಪೆಕ್ಟ್ರಮ್ ಒಳಗಂದ್ರೆ ಇವು ಮಾಡಿದರೆ ವಸುದೈವ ಕುಟುಂಬಕಂ, ಜಗತ್ತೆಲ್ಲ ನಮ್ಮ ನಮ್ಮ ಎಲ್ಲರೂ ಒಂದೇ ಅಂತ ಯೋಚನೆ ಮಾಡೋದಕ್ಕೆ ಇದು ನನ್ನ ಮನೆ ನನ್ನ ಮನೆ, ನಾನು ನನ್ನ ಗಂಡ ನನ್ನ ಹೆಂಡತಿ ನಮ್ಮ ಅಪ್ಪ ಅಮ್ಮ ನನ್ನ ಅಣ್ಣ ತಮ್ಮ ನನ್ನ ನಮ್ದು ಇಷ್ಟೇ ನಮ್ಮ ಜಗತ್ತು, ಉಳ್ದಿದ್ದು ಏನು ಬೇಕಾದಾಗಲಿ. ಉದಾಹರಣೆ ಹೇಳಿದ್ದು ನಾನು ನಿಮ್ಗೆ.
ಇಂಥದ್ದೇನೋ ಒಂಥರ ಒಂದು ಯೋಚನೆ ಒಳಗೆ, ತಮ್ಮ ಯೋಚನೆ ಒಳಗೆ ತಾವೇನೋ ಸಿಕ್ಕ ಹಾಕೊಂಡ್ಬಿಟ್ಟಾರಲ್ಲ, ಅದಕ್ಕೆ ನೀವು ಸೊಲ್ಯೂಷನ್ ಅಂತಲೂ ಯೋಚನೆ ಮಾಡ್ತದ. ಸೊ ಅಂಥ ಕನ್ಫ್ಯೂಷನ್ಸ್ ಒಳಗೆ ಇದ್ದಾಗೆಲ್ಲ ನೀವು ಅವ್ರಿಗೆ ಹೆಲ್ಪ್ ಆಗಿರಿ. See seven ten of cups ಇದೆ. ನೀವು ಇದ್ದಿದ್ದೆ ಅಂದರೆ ಒಂದು ಫ್ಯಾಮಿಲಿ ಫೀಲ್ ಆಗ್ತದೆ ಅವರಿಗೆ. ನೀವು ಯಾರೇ ಆಗಿರಿ, ಫ್ರೆಂಡ್ ಆಗಿರ್ರಿ, ಕಲೀಗ್ ಆಗಿರ್ರಿ, ಅಕ್ಕದ ಪಕ್ಕದ ಮನೆ ಯಾರೇ ಆಗಿರಲಿ, ಬಟ್ ಅವ್ರಿಗೊಂದು ಫ್ಯಾಮಿಲಿ ಫೀಲ್ ಬರ್ತೈತಿ. ನನ್ನ ಕನ್ಫ್ಯೂಷನ್ಸಿಗೆಲ್ಲ ನೀವು ಒಂದು ಮದ್ದು. ಮಿಸ್ ಮಾಡ್ಕೊತದಾರ ನಿಮ್ಮ ವ್ಯಕ್ತಿ ಇಲ್ಲೇ ನಿಮ್ಮನ್ನು. ಪ್ಲಸ್ ನಿಮ್ಮ ಜೊತೆಗೆ ಒಂದು ಫ್ಯಾಮಿಲಿ ಆಗಿರ್ಬೇಕಂತ ಇಷ್ಟಪಡ್ತಿದಾರ. ಅದು ಭಾಳ ಲಾಂಗ್ ಟರ್ಮ್ವರೆಗೂ. ಬಟ್ ಆದ್ರೂ ಕೆಲವೊಂದು ಏನೋ ವಿಷಯಗಳಿಂದ ಅವರು ಅದು ಸ್ಟೆಪ್ ತೊಗೊಳಕ್ಕೆ ಅವರಿಗೆ ಆಗಕತ್ತಿಲ್ಲ. ಅದ್ರ ಬಗ್ಗೆ ಯೋಚನೆ ಮಾಡ್ತಿದಾರೆ, ಯಾಕೆ ಆಗಕತ್ತಿಲ್ಲ ಇದು, ನಾ ಏನು ತಪ್ಪಾಕತ್ತೀನಿ. ಅವ್ರದ್ದು ಕೆಲವೊಂದು ನೆಗೆಟಿವ್ ಥಾಟ್ಸ್ ಏನದಾವಲ್ಲ ಅವ್ರು ಹೋಲ್ಡ್ ಮಾಡ್ತಾ ಇತ್ತು ನಿನ್ನೆ ರಾತ್ರಿ. ಅದರ್ವೈಸ್ ಎಸ್ಟರ್ಡೇ ನಿಮ್ಮ ರಾತ್ ನಿಮ್ಮ ರಾತ್ರಿ ಸಾರಿ ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ಭಾಳನ ಪಾಸಿಟಿವ್ ಆಗಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಿದಾರೆ ನೋಡ್ರಿ. ಸೊ ನಿನ್ನೆ ರಾತ್ರಿ ಇಲ್ಲೇ ನೋಡೋ ಒರಾಕಲ್ ಕಾರ್ಡ್ಸಿಂದ ನೋಡೋಣ. ನಿನ್ನೆ ರಾತ್ರಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದ, ಏನು ಯೋಚನೆ ಮಾಡ್ತಿದಾರ ಅವರು ನನ್ನ ವ್ಯೂವರ್ಸ್ ಪಾ person. I want you ಹೇಳ, ನೀವು ಬೇಕಿಲ್ಲಿ ಅವ್ರ ಸಪೋರ್ಟಿಗೆ ಬೇಕೇ ಬೇಕು ನೀವು. You are the best thing in my life. See ten of cups ಇಲ್ಲಿ, ಹೌದಾ? ಇಲ್ಲಿ ಮತ್ತೆ ಎಂಪರಸ್. ನನ್ನ ಜೀವನದಾಗ ಆಗಿರೋದು ಒಂದು ಒಳ್ಳೆ ಒಂದು ಒಂದು ಸಂಗತಿ ಅಂತಂದ್ರೆ ನೀ ನನ್ನ ಜೀವನಕ್ಕೆ ಬಂದಿರೋದು ಅಂತ ಅರ್ಥ. ಹ್ಞೂ you are the best thing in my life ಅಂದ್ರೆ ನೀ ಬೇಕೇ ಬೇಕು, ನನ್ನ ಜೀವನಕ್ಕೆ ಬೇಕು. I can't listen to song that remind me you remind me of you. Okay, ಅಂದ್ರೆ ನಿಮ್ಮ ಬಗ್ಗೆ ಏನಾದರೂ, ಯಾಕಂದ್ರೆ ಇಲ್ಲಿ ಹೇಳಿದೆವು ನೋ ಕಾಂಟ್ಯಾಕ್ಟು, ಮ ಬ್ರೇಕಪ್ಪು ಎಲ್ಲ ಆಗಿರಿ ಅಥವಾ ದೂರ ದೂರ ಆಗಿರಿ, ಕೆಲವೊಬ್ರು ಯಾವುದೋ ಏನೋ ಕಾರಣ ಇರ್ಲವು, ಬೇಕಾದ ಕಾರಣ ಇರ್ಲವು. ಹ್ಞೂ ಎಲ್ಲರಿಗೂ ಅವ್ರವ್ರ ರೀಸನ್ ಇರ್ತಾವೆ. ಸೊ ನಿಮ್ಮನ್ನು ನೆನಪು ಮಾಡೋಂಥ ಕೆಲವೊಂದು ಸಾಂಗ್ಸನ್ನು ಕೇಳಿದೆ ಅವು ನನಗೆ ಕೇಳಂಗೆ ಆಗಲ್ಲ, ಯಾಕಂದ್ರೆ ಮನಸ್ಸು ನೋವಾಕತ್ತೆ, ಸಿಂಪಲ್. ಅಥವಾ ನಿಮ್ಮಿಬ್ರಿಗೆ ಒಂದು ಏನಾದ್ರು ಫೇವ್ರೇಟ್ ಸಾಂಗ್ ಇರ್ಬೋದು, ಅದು ಸಾಂಗ್ ಕೇಳಿದ್ರೆ ನೀವೊಬ್ರು ಕನೆಕ್ಟ್ ಆಗಿರ್ಬೇಕು ಅಂಥ ಸಾಂಗ್ಸ್ ಇರ್ತಾವಲ್ಲ, ಒಬ್ಬೊಬ್ರು ಫೇವ್ರೇಟ್ ಇರ್ತಾವೆ. ಹ್ಞೂ ಅಂಥವ್ರು ನನಗೆ ಕೇಳಂಗಾಗಲ್ಲ ಅಂತ ಹೇ ಅಂದ್ರೆ ಕೇಳಬಾರ್ದು ಅಂತ ಅವ್ರು ಅನ್ಕೊಳಕತ್ತಾರ. ಮೋಸ್ಟ್ಲಿ ಅದು ಕೇಳ್ತಿರ್ಬೋದು.
ರಾತ್ರಿಗೆ ಅಲ್ಲಿ ಅದನ್ನು ಹಾಕ್ಕೊಂಡು ಸಾಂಗ್ ಕೇಳ್ತಿರ್ಬೋದು ನಿಮ್ಮ ವ್ಯಕ್ತಿ, ಬಟ್ ಅವಾಗ ನೀವು ನೆನಪು ಮಾಡ್ಕೊತಿದ್ರಿ. ಅದು ಅನಿಸ್ತೈತಿ, ಕೇಳ್ಬೇಕು ಅನಿಸ್ತೈತಿ, ಮನಸ್ಸು ಮತ್ತೆ ಅದು ಅಯ್ಯೋ ನೆನಪಾಕಲ್ಲ ಅನ್ನೋದು ಮತ್ತೆ ಆಫ್ ಮಾಡೋದು, ಮತ್ತೆ ಕೇಳೋದು ಹಿಂಗೆ. So so many things remind me of you. ಎಷ್ಟೊಂದು ವಿಷಯಗಳು, ಯಾಕಂದ್ರೆ ಹೇಳಿದೆ ನೀವು your like emperors and ten of cups. ಖುಷಿಯ ವ್ಯಕ್ತಿ ನೀವು. ಹ್ಞೂ ಹೆಜ್ಜೆ ಹೆಜ್ಜೆಗೂ ನೀವು ನೆನಪಾಗ್ತದ್ರಿ ಅಂತ ಹೇಳ್ತದಾರ. ಅಂದರೆ ನಿನ್ನ ಮರೆಯೋಕ್ಕಾಗಲ್ಲ ನಾನು ಅಂತ. My life is not as together as it seems. ನೀವು ಅನ್ನಿಸ್ತಿರ್ಬೋದಿಲ್ಲೇ ನಮ್ಮ ಬಿಟ್ಟು ಹೋಗ್ಯಾರ ಅಥವಾ ನಮ್ಮ ಜೊತೆಗೆ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾರ ಅಥವಾ ನಮ್ಮ ಎದುರಿಗೆ ಅದಾರ ಅಂತಲೂ ಅನ್ಕೊಳಣ. ಬಟ್ ನೀವು ಅನ್ಕೊಂಡಿರ್ಬೋದು ಅವ್ರು ಭಾಳ ಖುಷಿಯಿಂದ ಅದಾರ, ಭಾಳ ಆರಾಮ್ ಅದಾರ, ಎಲ್ಲ ಅವ್ರ ಜೀವನದೊಳಗೆ ಕರೆಕ್ಟಾಗಿ ಐತಿ, ಏನೇನು ಯಾವ ಪ್ಲೇಸ್ನಾಗ ಇರ್ಬೇಕಂತೀವಲ್ಲ ನಾವು, ಹಾಗೆಲ್ಲಾನು ಐತಿ ಅಂತ ಅನ್ಕೊಂಡಿದ್ರೆ ನೋ, ಎಲ್ಲ ನಂದು ಜೀವನ ಚಿಲ್ಲಾಪಿಲ್ಲಿ ಆಗೈತಿ ಅಂತ ನಿಮ್ಮ ವ್ಯಕ್ತಿ ಹೇಳ್ತದೆ. ವಾವ್, ಇಲ್ಲಿ ನೋಡ್ರಿ, bottom of the deck, C C I love you. ಇಲ್ಲ, I want you, I love you. ನೋಡೋಣ ಕೆಳಗೇನು. I wish things could be different. Okay, ಸರಿ ನೋಡೋಣ. I love you ಬಂದತಿ, I want you ಬಂತು. ಓಕೆ, ಸೊ ಇಲ್ಲಿ ಗೈಡೆನ್ಸ್ ಏನು ಬರ್ತೈತಿ ನೋಡೋಣ ಲವ್ ಒರಾಕಲಿಂದ. ಯಾಕಂದ್ರೆ ಸ್ವಲ್ಪ ಏನೋ ಹೆವಿ ಎನರ್ಜಿ ಬಂದಂತ ಅನ್ಸಕತ್ತಿಲ್ಲ, ಅನ್ಸಕತ್ತೈತೆ ನನಗೆ ಒಂಥರ. ನಿಮಗೆ ಹೆಂಗೆ ಅನ್ಸಕತ್ತೈತೆ ನೋಡ್ರಿ. ನಮ್ಗೇನು ಗೊತ್ತಾಗಲ್ಲ ರೀ ಮೇಡಮ್ ಮೇಡಮ್ ಅನ್ಬೇಡ್ರಿ. ಇಲ್ಲಿ ನೋಡಿದ್ರೆ ಒಂದು ಸ್ವಲ್ಪ ಮನ್ಸಿಗೆ ನೋವು ಅನ್ಸತ್ತಿಲ್ಲ ಇಷ್ಟೆಲ್ಲ ನೋಡಿದ ಮೇಲೆ. ಖುಷಿಯಾದ ರೀಡಿಂಗ್ ಅನ್ಸಲ್ಲ ಕೆಲವೊಂದು ಸಲ. ಸೊ ಗೈಡೆನ್ಸ್ ಏನು ನನ್ನ ವ್ಯೂವರ್ಸಿಗೆ ಗೈಡೆನ್ಸ್ ಕೊಡ್ರಿ. ಒಂದು ತ್ರೀ ಕಾರ್ಡ್ಸ್ ಕೊಡ್ರಿ ಸಾಕು. ಭಾಳ ಬಿದ್ದಾವು, ತೊಗೊಳಂಗಿಲ್ಲ. ಹೀಲಿಂಗ್ ಅಂತ ಬಂದೈತೆ ಅದ್ರಾಗ ಒಂದು, ನೋಡೋಣ ಬರೋದಾದ್ರೆ ಬರ್ತೈತಿ. ಅವು ನಿಮಗೆ ಏನಾದ್ರು ಕ ನಿಮಗೆ ಒಂದು ಮೆಸೇಜ್ ಕೊಡ್ಬೇಕಂದಾಗ ಬಂದ ಬಿಡ್ತಾವೆ ಕಾರ್ಡ್. ನಾವಾಗಿ ಫೋರ್ಸ್ ಮಾಡಿ ಕರೆ ತೆಗಿಯುವಂಥದ್ದು ಏನು ಕಷ್ಟ ಇಲ್ಲ ಅದ್ರಾಗ. Time, you are trying too hard, give it time. ಈ ರಿಲೇಷನ್ಶಿಪ್ಪಿಗೆ ಅಥವಾ ನಿಮ್ಮ ನಿಮ್ಮಿಬ್ಬರದ್ದು ಏನೈತಲ್ಲ, ಭಾಳ ಹಾರ್ಡ್ ವರ್ಕ್ ಮಾಡ್ತಿದ್ದೀರಂತ ಅನ್ನಿಸ್ತತಿ. ಅಂದ್ರೆ ನೀವಾಗಿ ನೀವು ಸರಿ ಮಾಡ್ಬೇಕು ಇದನ್ನು. ಯಾರ್ಯಾರ ಜೊತೆ ಬ್ರೇಕಪ್ ಅಂತ ಬಂದತ್ತಲ್ಲ, ಟೆಂಪರೆನ್ಸ್ ಕೆಳಗಿರೋದು ತ್ರೀ ಆಫ್ ಸೋರ್ಸಲ್ಲೇ ಭಾಳ ಕಷ್ಟಪಡ್ತದಿರಿ ಅಂದ್ರೆ ಇದನ್ನು ಸರಿ ಮಾಡಬೇಕು, ನಮ್ಮದು ಜೀವನಾನ ನಾವು ಸರಿ ಮಾಡ್ಕೋಬೇಕು. ಯಾಕಂದ್ರೆ ನಿಮ್ಮ ವ್ಯಕ್ತಿ ಜೀವನ ಒಳಗೆ as not my life is not as together as it seems ಅಂದ್ರೆ ಅದನ್ನೆಲ್ಲ ಸರಿ ಮಾಡೋಕೆ ಅವ್ರು ಭಾಳ ಪ್ರಯತ್ನ ಅದ. But it they have to give time. So ನೀವಾದರೂ time ಕೊಡ್ಬೇಕು ಅದಕ್ಕೆ.
ಒಂದೊಂದು ಸಲ ನಮ್ಮ ಕೈಯಾಗ ಏನೂ ಆಗಂಗಿಲ್ಲ ಮಾಡಕ್ಕೆ, ಅವ್ನು ಬಿಟ್ಬಿಡ್ಬೇಕು. ಎಲ್ಲ ಪ್ರಯತ್ನ ಮಾಡಬೇಕು, ಹಂಗಂದು ಬಿಟ್ಟು ಕುಂದ್ರಬಿಡೋದಲ್ಲ. ಪ್ರಯತ್ನಗಳು ನಮ್ಮ ಮನುಷ್ಯ ಪ್ರಯತ್ನ ಎಷ್ಟಿದೆಲ್ಲ ಮಾಡಬೇಕು. ಒಂದೊಂದು ಸಲ ನಾವು ಬೇಕಂತ ತಪ್ಪಿರ್ತಾವೆ, ಯಾಕಂದ್ರೆ ದೇವ್ರ ಆಟ ಬೇರೆ ಇರ್ತದಲ್ಲ. ಹೋಗಿ ಸುಮ್ಮನೆ ಇದ್ಬಿಡ್ಬೇಕು, ಅದು ತಾನ ತಾನ ಸರಿ ಆಗತ್ತೆ. Manifesting miracles, ಮ್ಯಾನಿಫೆಸ್ಟ್ ಮಾಡಿರಿ. ಅಥವಾ ಆಲ್ರೆಡಿ ಭಾಳ ಜನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಿ. ಮ್ಯಾನಿಫೆಸ್ಟ್ ಮಾಡೋದಂದ್ರೆ ಸಂಕಲ್ಪ ಮಾಡ್ಕೊತಿರೋದು. ನೀವು ಆಲ್ರೆಡಿ ಭಾಳ ಜನ ಮಾಡ್ತಿದ್ದೀರ ಅನ್ನಿಸತ್ತಿಲ್ಲ, ಅವ್ರು ನಿಮ್ಮ ವ್ಯಕ್ತಿನೂ ನಿಮಗೆ ಮ್ಯಾನಿಫೆಸ್ಟ್ ಮಾಡ್ಕೊತಿದಾರೆ. ಏನಾರ ಒಂದು ಮಿರಾಕಲ್ ಆಗಲಿ, ಏನಾರ ಒಂದು ಪವಾಡ ಆಗಲಿ, ನಮ್ಮಿಬ್ಬರ ಜೀವನ ಚೆನ್ನಾಗಾಗಲಿ. ಹ್ಞೂ ಸೊ ಅದು ರಿಯಾಲಿಟಿಗೆ ಬರ್ತಾ ಐತಿ. ಯಾವಾಗ ಬರ್ತದೆ? ನೀವು ನೀವು ಕಷ್ಟಪಡೋದು ಬಿಟ್ಟಾಗ ದ್ರ ದ್ರೌಪದಿ ವಸ್ತ್ರಾಭರಣ ಮುಂದೆ ಕೇಳಿ ನೋಡಿರಲ್ಲ, ಯಾರು ಗೊತ್ತಿರೋ ಕತಿನೇ ಇದು. ಬಟ್ ಅಂದ್ರೆ ಒಂದು ಸಲ ರಿಮೈಂಡ್ ಮಾಡ್ಕೊತಿರ್ಬೇಕು, ಮಾಡ್ತಾನೆ. ದ್ರೌಪದಿ ವಸ್ತ್ರಾಭರಣ ಆಗೋ ಮುಂದೆ ಆಕೆ ಎಷ್ಟೋ ಸೀರೆನ ಹಿಂಗೆ ಹಿಡ್ಕೊಂಡಿರ್ತಾ ಅಂತ, ಅದು ಸೀರೆ ಬಿಟ್ಟು ಮೈ ಬೀಳ್ ಮೈಯಿಂದ ಬೀಳಬಾರ್ದು ಅಂತಂದು. ಕೃಷ್ಣ ಕೃಷ್ಣ ಅಂದ್ರೆ ಕೃಷ್ಣ ಬರಲ್ಲ. ಯಾವಾಗ ಆಕೆ ಎರಡೂ ಕೈ ಮ್ಯಾಲೆ ಎತ್ತಾಳ, ಸರೆಂಡರ್ ಆಕಾಳ ಅವನಿಗೆ. ಕೃಷ್ಣಗೆ ಸರೆಂಡರ್ ಆಗದು ಆದ್ಲ, ನೀ ಏನು ಹಾಲಾಗಾರ ಹಾಕು, ನೀರಾಗ ಹಾಕು, ಏನಾರ ಮಾಡಿ, ನನ್ನ ಮರ್ಯಾದೆ ಉಳಿಸು ಉಳಿಸು, ನಿನಗೆ ಬಿಟ್ಟಿದ್ದ ಅಂದು ಯಾವಾಗ ಎರಡೂ ಕೈ ಎದ್ದು ನಮಸ್ಕಾರ ಮಾಡಿದ್ಲ, ಸರೆಂಡರ್ ಆದ್ಲ, ಆವಾಗ ಮಿರಾಕಲ್ ಆತು. ಅದೆಲ್ಲರಿಗೂ ಗೊತ್ತಿರೋ ಕತಿನ. ಹಂಗೆ ಸೀರೆ ಜಗ್ಗಿದ್ದ ಜಗ್ಗಿದ್ದ ಎಷ್ಟು ಸೀರೆ ಅಲ್ಲಿ ಅಂದ್ರೆ ಅದು ಎಂಡೆ ಇದ್ದಿದ್ದಿಲ್ಲ ಅದಕ್ಕೆ. ಹಂಗೆ ಸ್ವಲ್ಪ ಸರೆಂಡರ್ ಆಗೋದು ಕಲೀರಿ ಇಬ್ಬರು ಅಂತ ಇಲ್ಲಿ ಬಂದಿರೋದು. ಮ್ಯಾನಿಫೆಸ್ಟ್ ಮಾಡಿರಿ ಡ್ರೀಮ್ಸ್ ನಿಮ್ದು, ಅದನ್ನು ಆಗ ರಿಯಾಲಿಟಿಗೂ ಬರ್ತಾ ಐತಿ. ನಿಮ್ಗೆ ಆಲ್ರೆಡಿ ಅದಕ್ಕೊಂದು ಗೈಡೆನ್ಸ್ ನಿಮಗೆ ದಾರಿನೂ ಕಾಣ್ತಿರ್ಬೋದು. ಹ್ಞೂ ಅದಕ್ಕೆ ಫಾಲೋ ಮಾಡಿರಿ. ಸೊ ಕಣ್ಣು ಮುಚ್ಚ್ರಿ, ಇಲ್ಲಿ ಬಂದಿರೋದು ಕಣ್ಣು ಮುಚ್ಚ್ರಿ. ನೀವು ಯಾವಾಗಲೂ ಖುಷಿಯಾಗಿರ್ಬೇಕು ಅನ್ನೋಕೆ ನೀವು ಹುಟ್ಟಿರೋದು. ಹ್ಞೂ ಹಂಗೆ ಅಂದಾಗ ನಿಮ್ಮ ಜೀವನದೊಳಗೆ ನೀವು ಸಂತೋಷನ, ಜಾಯ್ನ ನೀವು ಇನ್ವೈಟ್ ಮಾಡ್ಕೊತೀರಿ. ಯಾವಾಗಲೂ ಎಲ್ಲ ಚೆನ್ನಾಗಿದ್ರೂ ನಮ್ಮ ಜೀವನ ಏನು ಬಿಡ್ರಿ ಚೆನ್ನಾಗಿಲ್ರಿ, ನಮ್ಮ ಗಂಡ ಹಿಂಗೆ ಮಾಡ್ತಾರೆ, ನಮ್ಮ ಹೆಂಡ್ತಿ ಹಿಂಗೆ ಮಾಡಿ, ಇಟ್ಟಿಟ್ಟಕ್ಕೆ ಇಟ್ಟಿಟ್ಟಕ್ಕೆ ಎಲ್ಲ ಚಂದ ಇರ್ತದೆ ಜೀವನ. ನಾ ನಮ್ಮ ಹುಡುಗಿ ಹಿಂಗೆ ಮಾಡ್ತಾಳೆ ರೀ, ನಮ್ಮ ಹುಡುಗ ಹಿಂಗೆ ಮಾಡ್ತಾನೆ ರೀ, ನಮ್ಮ ಕಲೀಗ್ ಹಿಂಗೆ ಮಾಡ್ತಾರೆ, ನಮ್ಮ ಬಾಸ್ ಹಿಂಗೆ ಮಾಡ್ತಾರೆ ರೀ. ಕಂಪ್ಲೇಂಟ್ ಹೇಳಕ್ಕೆ ಸ್ಟಾರ್ಟ್ ಮಾಡ್ತಿರಲ್ಲ, ಅವಾಗ ಎಲ್ಲನೂ ನಿಮ್ದು ಇದ್ದಿದ್ದ ಖುಷಿನ ಹಾಳು ಮಾಡ್ಕೊತೀರಿ. ಸೊ ಇಲ್ಲಿ ಮಾಡ್ತದೀರ ಅನ್ಕೊತಾನೆ ಇಲ್ಲೇ. ಸೊ ನಿಮ್ಮ ಜೀವನದೊಳಗೆ ಅಥವಾ ನಿಮ್ಮ ರಿಲೇಷನ್ಶಿಪ್ ಒಳಗೆ ಏನು ಒಂದು ಖುಷಿ ಮೂಮೆಂಟ್ಸ್ ಇದ್ವು, ಸಂತೋಷವಾಗಿ ಇದ್ದಿದ್ದ ಮೂಮೆಂಟ್ಸ್, ಅವನ್ನ ಮೆಲಕ್ ಹಾಕ್ರಿ ಅಂತ ನಿಮ್ಗೆ ಹೇಳ್ತಿರೋದು. ಅಂದ್ರೆ ಅವ್ನು ಮತ್ತೆ ವಾಪಸ್ ನೀವು ಜೀವನದಾಗ ಮತ್ತೆ ಪಡ್ಕೊತೀರಿ. ಮ್ಯಾಮ್ ಅದೇ ವ್ಯಕ್ತಿಯಿಂದ ಪಡ್ಕೊತೇವೇನ್ರಿ? ಅವರಿಂದನೂ ಪಡ್ಕೋಬೋದು. ಅದೊಂದು ಖುಷಿ ಮೂಮೆಂಟ್ಸ್, ನಮಗೆ ಸಂತೋಷ ಆಗಿರ್ಬೇಕಪ್ಪ. ಈಗ ಆ ವ್ಯಕ್ತಿ ನಿಮಗೆ ಬರಂಗಿಲ್ಲ, ಭಾಳ ದೂರ ಹೋಗ್ಯಾರ ಏನೋ ಅನ್ಕೊಳೋಣ ಈಗ ಉದಾಹರಣೆಗೆ. ಸೊ ಅವ್ರ ಮದುವೆ ಮಕ್ಕಳಾಗ್ಯಾವ್ರಿ, ಅವ್ರಿಂದ ನನಗೆ ವಾಪಸ್ ಬರಲ್ರಿ, ನನಗಿಂದ ಅವ್ರ ಏನಾರು ಖುಷಿ ಸಿಗಲಿ ಅಂದ್ರೆ ಅದು ಎಷ್ಟು ಸರಿ ಅನಿಸ್ತತಿ, ಎಷ್ಟು ತಪ್ಪು ಅನಿಸ್ತತಿ, ನಿಮ್ಮ ಮನಸ್ಸು ಎಷ್ಟು ಒಪ್ತತಿ, ಅದ್ರ ಮ್ಯಾಗ ನಿಮಗೆ ಬಿಟ್ಟಿದ್ದು. ಸಂತೋಷ ಬರ್ತೈತಿ, ಯಾವ್ಯಾವ ಮೂಲದಿಂದ ಬರ್ತೈತೆ. ದುಡ್ಡು ಬೇಕ್ರಿ ಅಂತೀರಿ, ಎಲ್ಲಿಂದ ಎಲ್ಲಿಂದ ಬರ್ತೈತಿ ಅಂತ ವಿಚಾರ ಮಾಡ್ತೀರನ? ಇಲ್ಲಲ್ಲ, ಎಲ್ಲಿಂದ ಬಂದ್ರೆ ದುಡ್ಡು ದುಡ್ಡೇ ಅಂತೀರಲ್ಲ. ಹಂಗೆ ಖುಷಿ ನಿಮ್ಮ ಜೀವನದಾಗ ಯಾವ ಸೋರ್ಸಿಂದನ ಬಂದ್ರೂ ಅದನ್ನು ಅನ್ಭವ್ಸೋದು ಕಲೀರಿ, ಆ ಸಂತೋಷ ಕ್ಷಣಗಳನ್ನು. ಯಾಕಂದ್ರೆ ಒಂದು ಸಲ ಬಿಟ್ಟು ಹೋದ್ರೆ ಮುಗೀತದ. ಸೊ ಇಷ್ಟು ಹೇಳ್ಕೊತ ಇವತ್ತಿನ ರೀಡಿಂಗನ್ನು ಮುಗಿಸ್ತಾನಂತ. So thank you for being with me.
ಇದು ನಿಮ್ಮದೇ ಆದಂಥ ಸ್ಪೇಸು. ಇಲ್ಲಿ ನಿಮಗೆ ಡೈಲಿ ಕನ್ನಡ ಟ್ಯಾ ಕನ್ನಡ ಒಳಗೆ ಟ್ಯಾರೋ ರೀಡಿಂಗ್ ಸಿಗ್ತೈತಿ. ಇಲ್ಲಿ ನೋಡ್ತಿದ್ದೀರಿ ನಿಮ್ಗೆ ಗಾ ಏಂಜಲ್ ಗೈಡೆನ್ಸು, ಟ್ಯಾರೋದಿಂದ ಗೈಡೆನ್ಸು, ಹೀಲಿಂಗ್ ಎನರ್ಜೀಸು, ನಿಮ್ಮ ರಿಲೇಷನ್ಶಿಪ್ಪಿಗೆ ಗೈಡೆನ್ಸ್ ಎಲ್ಲ ಸಿಗ್ತೈತಿ. ಸೊ ನಿಮ್ಮ ಜೀವನನ ಅದನ್ನು ಅರ್ಥ ಮಾಡಿಕೊಂಡು ಅಪ್ಗ್ರೇಡ್ ಆಗಿ ಖುಷಿಯಿಂದ ಇರೋದನ್ನು ಕಲೀರಿ. ಸೊ ಒಂದು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮಾಡ್ತಿದ್ದೇನೆ ಅಂತ ಹೇಳ್ತಿದ್ದಾನೆ. ಸೊ ಯಾರ್ಯಾರಿಗೆ ಕೈ ಜೋಡಿಸ್ಬೇಕಂತೈತಿ, ನಾವು ಜೀವನದಾಗ ಏನೋ ಒಂದು ಮಾಡ್ಬೇಕ್ರಿ. ಜೀವನದಾಗ ನಾವು ಒಂದು ಸ್ವಲ್ಪ ದುಡ್ಡು ದುಡ್ಡು ಏನಂತೀರಿ, ಯಾರಪ್ಪನ ಮನೆ ಸೊತ್ತಲ್ಲ ಅಂತಾರಲ್ಲ, ಯೂನಿವರ್ಸ್ ಯಾರು ಕೇಳಿದ್ರು ಕೊಡ್ತೈತಿ. ಆ ಮೈಂಡ್ಸೆಟ್ ನಾವು ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಹ್ಞೂ ಬಡವ ಬಡವರಾಗಿ ಹುಟ್ಬೋದು, ಬಟ್ ಬಡವರಾಗಿ ಸಾಯಬಾರ್ದು ಅಂತ ಹೇಳ್ತಾರಲ್ಲ, ಹಂಗೆ ಎಲ್ಲರಿಗೂ ದೇವ್ರು ಒಂದು ಅಪರ್ಚುನಿಟಿ ಅಂತ ಕೊಡ್ತಾನಂತ ಅದನ್ನು ಗ್ರ್ಯಾಬ್ ಮಾಡಿರಿ. ನಿಮ್ಮ ಟೈಮ್ ಇನ್ವೆಸ್ಟ್ ಮಾಡೋಕೆ ರೆಡಿ ಆಗಿರಿ. ಸೊ ನನಗೆ ವಾಟ್ಸಪ್ ಒಳಗೆ ಮೆಸೇಜ್ ಮಾಡಿರಿ, ಯಾರ್ಯಾರು ಶ್ರೀಮಂತಾಗಿ ನಾ ಸಾಯ್ಬೇಕ್ರಿ ಅನ್ನೋರು. ಹಿಂಗೆ ಇರಬಾರ್ದ್ರಿ ಜೀವನ, ಹಿಂಗೆ ಬಂದೆ ಹಿಂಗೆ ಹೋದೆ ಅನ್ಬಾರ್ದು. ಸೊ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ಅಲ್ಲಿ ನಿಮ್ಗೆ ಡೀಟೇಲ್ಸ್ ಎಲ್ಲ ಕೊಡೋಣ ಅಂತ. ಸೊ thank you. ನಾಳೆ ಮತ್ತೊಂದು ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತಾನೆ. ಅಲ್ಲಿವರೆಗೂ take care of yourself, be happy. Okay, thank you so much.